Hello everyone, welcome back to my YouTube channel. ಎಲ್ಲರೂ ಆರಾಮಾಗಿ ಸೇಫ್ ಆಗಿದ್ರ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿ ಸೇಫ್ ಆಗಿದ್ದೀನಿ. ಇವತ್ತು ನೈಟ್ ನಾನು ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ನೆನ್ನೆನೇ ಸ್ವಲ್ಪ ಬ್ಲಾಗ್ನ ಮಾಡ್ಕೊಂಡಿದ್ದೀನಿ. ಇವತ್ತು ಸಾಯಂಕಾಲ ಒಂದು ಕುಕ್ಕಿಂಗ್ ಬ್ಲಾಗ್ನ ಮಾಡೋಣ ಅಂತಂದ್ಬಿಟ್ಟು ನಾನು ಪ್ಲ್ಯಾನ್ನ ಮಾಡ್ಕೊಂಡಿದ್ದೆ. ಬಟ್ ನಮ್ಮ ಮನೆಯವರು ಮೂವಿಗೆ ಹೋಗ್ತೀನಿ ಅಂತ ಅಂದರು. ಸರಿ, ಮತ್ತೇನು ನಮ್ಮಿಬ್ಬರಿಗೆ ಇನ್ನೇನು ಮಾಡ್ಕೊಳ್ಳೋದು ಅಂದ್ಬಿಟ್ಟು ಬೇಡ ಅಂತ ಅಂದ್ಬಿಟ್ಟು ಸುಮ್ಮನೆ ಆಗಿದ್ದೆ. ಒಂದು ಸ್ವಲ್ಪ ಏನು ನನ್ನ ಫೇವ್ರೆಟ್ ಸ್ಯಾಂಡ್ವಿಚ್ ಮಾಡ್ಕೊಂಡು ತಿನ್ಕೊಳ್ಳೋಣ, ಆಮೇಲೆ ಒಂದು ಸ್ವಲ್ಪ ಲೈಟಾಗಿ ಏನಾದರೂ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಪ್ಲ್ಯಾನ್ ಮಾಡಿಕೊಂಡೆ. ಬಟ್ ಮತ್ತೆ ಪ್ಲ್ಯಾನ್ ಚೇಂಜ್ ಆಯಿತು. ಅವರು ಮೂವಿಗೆ ಹೋಗೋದು ಕ್ಯಾನ್ಸಲ್ ಆಯಿತು. ಟಿಕೆಟ್ ಸಿಕ್ಕಿಲ್ಲ ಅಂತೆ, ಸೋಲ್ಡ್ ಔಟ್ ಆಗಿದೆ ಅಂತೆ. ಅದಕ್ಕೆ ಇವಾಗ ಮತ್ತೆ ಕುಕ್ಕಿಂಗ್ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಡಿನ್ನರ್ಗೆ ಏನು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಅಂದರೆ ವೆಜಿಟೇಬಲ್ದು ಗೋಬಿ ಮಂಚೂರಿ ಥರ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಆ ಇಲ್ಲ ಇಲ್ಲ ವೆಜಿಟೇಬಲ್ ಗೋಬಿ ಮಂಚೂರಿ ಥರ ಮಾಡೋಣ. ಅದಕ್ಕೆ ಸಿಂಪಲ್ಲಾಗಿ ಒಂದು ಫ್ರೈಡ್ ರೈಸ್ನ ಮಾಡ್ಕೊಳ್ಳೋಣ. ಸಾಸಸ್ ಏನು ಯೂಸ್ ಮಾಡ್ದಿರ ಮಾಡ್ಕೊಳ್ಳೋಣ. ಮತ್ತು ಸ್ವಲ್ಪ ಫ್ರೆಂಚ್ ಫ್ರೈಸ್ ಇತ್ತಲ್ವ, ಇದು ಚೈನೀಸ್ ಕಾಂಬ್ ಕಾಂಬೋ ಥರ ಮಾಡಿ ಕೊಡೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಅವ್ರು ಬೇಡ ಅಂತಂದರು. ಮತ್ತೆ ಇವಾಗ ಮತ್ತೆ ಕುಕ್ಕಿಂಗ್ ಮಾಡು ಅಂತ ಅಂದರು. ಅದಕ್ಕೆ ಇವಾಗ ಮಾಡ್ತೀನಿ. ಅದನ್ನು ಯಾವ ರೀತಿ ಮಾಡ್ತೀನಿ, ಏನು ಎತ್ತ ಅನ್ನೋದನ್ನು ನಿಮಗೂ ಕೂಡ ತೋರಿಸ್ಕೊಡ್ತೀನಿ, ಬನ್ನಿ. ಇವತ್ತು ಸ್ಯಾಟರ್ಡೆ, ನಿನ್ನೆ ಒಂದು ಸಾರಿ ಇವತ್ತು ವ್ಲಾಗ್ನ ಅಪ್ಲೋಡ್ ಮಾಡಿದ್ದೀನಿ. ಮತ್ತು ನಾಳೆ ಕುಕ್ಕಿಂಗ್ ಸಂಡೇ ಇದನ್ನು ಅಪ್ಲೋಡ್ ಮಾಡ್ತೀನಿ. ಕುಕ್ಕಿಂಗ್ ವೀಡಿಯೋಸ್ ಆಗಿರುತ್ತೆ. ನಿಮಗೆ ಇಷ್ಟ ಆಯಿತು ಅಂದರೆ ರೆಸಿಪಿನ ಟ್ರೈ ಮಾಡಿ, ಹೇಗೆ ಬಂತು ಅಂತ ಕಾಮೆಂಟ್ ಮಾಡಿ ಹೇಳಿ. ಮತ್ತು ನನ್ನ ಫೇವ್ರೇಟ್ ಸ್ಯಾಂಡ್ವಿಚ್ನು ಕೂಡ ಒಂದ್ಸಲ ಟ್ರೈ ಮಾಡಿಬಿಟ್ಟು ಅದನ್ನು ಕೂಡ ಹೇಗೆ ಬಂತು ಅಂತ ಕಾಮೆಂಟ್ ಮಾಡಿ ಹೇಳಿ. ಮತ್ತು ಕುಕ್ಕಿಂಗ್ ಮಾಡ್ತಾ ಮಾಡ್ತಾ ಸಿಗ್ತೀನಿ. ಬಾಯ್ ಬಾಯ್.
ಇವತ್ತಿನ ವ್ಲಾಗಲ್ಲಿ ಏನಾಗಿದೆ ಅಂತಂದರೆ, ಒಂದೊಂದು ಸತಿಗೆ ಒಂದೊಂದು ಥರ ಹೇಳೋರ ಮಾತನ್ನ ಕೇಳಬಾರ್ದು ಅಂತಾರಲ್ಲ, ಅದೇ ರೀತಿ ನಮ್ಮ ಮನೆಯವರು ಕೂಡ ಒಂದೊಂದು ಸತಿಗೆ ಒಂದೊಂದು ಮಾತು ಹೇಳಿ ನಿಜ ನನಗೆ ಸೀರಿಯಸ್ ಆಗಿ ಬಿ ಪಿ ರೈಸ್ ಆಗಿತ್ತು ಅಂತಲೇ ಹೇಳ್ಬೋದು. ಫಸ್ಟು ಅಡುಗೆ ಮಾಡು ಅಂದರು, ಆಮೇಲೆ ಬೇಡ ಅಂದರು, ಮತ್ತು ಮಾಡು ಅಂದರು, ಆಮೇಲೆಲ್ಲ ರೆಡಿ ಮಾಡಿ ಆದಮೇಲೆ ಮನೆಗೆ ಬಂದು ಇಲ್ಲ ನಾನು ಹೋಗ್ತಾಯಿದ್ದೀನಿ, ಮೂವಿಗೆ ಹೋಗ್ತಾಯಿದ್ದೀನಿ, ಅಡುಗೆ ಬೇಡ ಅಂತ ಇದ್ದಾರೆ. ಈ ಥರ ಆದರೆ ನಿಜ ಸಿಟ್ಟು ಬರುತ್ತಾ ಬರಲ್ವ ನೀವೇ ಹೇಳಿ. ಏನೂ ಮಾಡೋಕ್ಕಾಗಲ್ಲ, ಸಮ್ಟೈಮ್ಸ್ ಈ ಥರ ಆಗೇ ಆಗಿರುತ್ತೆ. ಇಲ್ಲಿ ನಾನು ಪಾಪುಗೆ ಒಂದು ಸರಿನ ಮಾಡ್ತಾಯಿದ್ದೀನಿ. ಇಲ್ಲಿ ಸ್ವಲ್ಪ ಬ್ರೋಕಲಿನ ಬೇಯಕ್ಕೆ ಹಾಕಿದ್ದೆ, ಮತ್ತು ನಾರ್ಮಲಾಗಿ ರವೆ ಏನಿದೆ ರವೆಲಿ ಒಂದೆರಡು ಟೇಬಲ್ ಸ್ಪೂನ್ ಅಥವಾ ಒಂದು ಮೂರು ಟೇಬಲ್ ಸ್ಪೂನ್ ರವೆನ ಸ್ವಲ್ಪ ಬಿಸಿನೀರಲ್ಲಿ ಚೆನ್ನಾಗಿ ಕುದ್ದ ಮೇಲೆ ಹಾಕ್ಬಿಟ್ಟು ಚೆನ್ನಾಗಿ ಅದನ್ನ ಬೇಯಿಸ್ಕೊತಾ ಇದ್ದೀನಿ. ಇದು ತುಂಬಾ ಚೆನ್ನಾಗಿದೆ ಮತ್ತು ಬ್ರೋಕಲಿ ಮಕ್ಳಿಗೆ ತುಂಬಾ ಒಳ್ಳೆಯದು, ಬ್ರೈನ್ಗೆ ತುಂಬಾ ಒಳ್ಳೆಯದು, ದೊಡ್ಡವ್ರಿಗೂ ಕೂಡ ತುಂಬಾ ಒಳ್ಳೆಯದು. ಒಂದ್ಸಲ ಈ ರೆಸಿಪಿನ ಟ್ರೈ ಮಾಡಿ ನೋಡಿ, ಮಕ್ಕಳಿಗೆ ತುಂಬಾ ಇಷ್ಟ ಆಗುತ್ತೆ. ಟೇಸ್ಟು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ಇದಕ್ಕೆ ಬೇಕಂತಂದರೆ ನೀವು ಒಂದು ಸ್ವಲ್ಪ ಸಾಲ್ಟ್ನ ಆ್ಯಡ್ ಮಾಡ್ಕೊಬೋದು, ಇಲ್ಲ ಅಂತಂದರೆ ಇಲ್ಲ. ಅದನ್ನು ಚೆನ್ನಾಗಿ ನುಣ್ಣಗೆ ರುಬ್ಬಿಟ್ಟು ಸ್ವಲ್ಪ ತಣ್ಣಗಾದ್ಮೇಲೆ ಮಕ್ಕಳು ಕೊಟ್ಟರೆ ಮಕ್ಕಳಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ ಅಂತಲೇ ಹೇಳ್ಬೋದು.
ನಾನು ಹಸ್ಬೆಂಡು ಆಚೆ ಹೋಗ್ತಾರೆ ಅಂತ ಹೇಳಿದ್ನಲ್ಲ, ಸರಿ ಅಂದ್ಬಿಟ್ಟು ನಾನು ಸ್ವಲ್ಪ ಸ್ಯಾಂಡ್ವಿಚ್ ಮಾಡ್ಕೊಳ್ಳೋಣ, ಲೈಟಾಗಿ ಏನಾದರೂ ತಿನ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇಲ್ಲಿ ಸ್ಯಾಂಡ್ವಿಚ್ನ ಪ್ರಿಪೇರ್ ಮಾಡಿಕೊಂಡೆ. ಬಟ್ ಆಮೇಲೆ ನೋಡಿದ್ರೆ ಮತ್ತೆ ಮಾಡು ಅಂದರು. ಆಮೇಲೆ ಸುಮ್ಮನೆ ತಲೆ ಕೆಟ್ಟೋಗಿತ್ತು. ಈ ಒಂದು ರೆಸಿಪಿನ ಡೆಫಿನೆಟ್ಲಿ ನೀವು ಟ್ರೈ ಮಾಡಿ, ನಿಜ ತುಂಬಾ ಚೆನ್ನಾಗಿದೆ. ನೋಡೋಕ್ಕೆ ಎಷ್ಟು ಕಲರ್ಫುಲ್ ಅನಿಸುತ್ತೆ, ಟೇಸ್ಟು ಕೂಡ ಅಷ್ಟೇ ಕಲರ್ಫುಲ್ ಆಗಿದೆ. ನಾನು ಒಂಚೂರೇ ಚೂರು ಟೇಸ್ಟ್ ಮಾಡಿದೆ, ನೋಡೋಣ ಹೆಂಗಿದೆ ಹೆಂಗಿರುತ್ತೆ ಅಂತ ಅಂದ್ಬಿಟ್ಟು. ಯಾಕಂದರೆ ನಾನು ಕೂಡ ಇದನ್ನು ಫಸ್ಟ್ ಟೈಮ್ ಟ್ರೈ ಮಾಡಿದ್ದು. ಬಟ್ ಅವನಿಗೆ ಈ ಒಂದು ಫ್ಲೇವರ್ ತುಂಬಾ ಇಷ್ಟ ಆಯಿತು. ಬ್ರೋಕಲಿ ಅವನಿಗೆ ಇಷ್ಟ ಆಗುತ್ತೆ ಅಂತ ಅನಿಸುತ್ತೆ ಮೇ ಬಿ. ಅವನು ಅದಕ್ಕೇ ತುಂಬಾ ಇಷ್ಟಪಟ್ಟು ತಿಂದ. ಇದು ಕಾಂಬಿನೇಷನ್ ಆಗಿ ನೀವು ಯಾವುದೇ ರೀತಿಯ ಒಂದು ವೆಜಿಟೇಬಲ್ಸ್ನ ಆ್ಯಡ್ ಮಾಡ್ಕೊಬೋದು. ನಿಮ್ಮ ಮಕ್ಳಿಗೆ ಯಾವ್ದು ಇಷ್ಟ ಬರುತ್ತೋ ಅದನ್ನು ಆ್ಯಡ್ ಮಾಡ್ಕೊಬೋದು. ನಾನಿಲ್ಲಿ ಪ್ರತಿಯೊಂದು ವೆಜಿಟೇಬಲ್ಸ್ನ ಅವನಿಗೆ ನಾನು ಕೊಡ್ತೀನಿ. ಅವ್ನಿಗೆ ಯಾವ್ದು ಇಷ್ಟ ಬರುತ್ತೆ ಅದನ್ನು ಕಂಟಿನ್ಯೂ ಮಾಡ್ತೀನಿ. ಅವ್ನಿಗೇನಾದರೂ ಇಷ್ಟ ಆಗಿಲ್ಲ ಅಂದರೆ ಅದನ್ನು ಅಲ್ಲಿಗೆ ಸ್ಟಾಪ್ ಮಾಡಿಬಿಡ್ತೀನಿ. ಈ ಸಲ ನಾನು ಸ್ಯಾಂಡ್ವಿಚ್ಗೆ ಮೈದಾದು ಇದು ಯೂಸ್ ಮಾಡಿಲ್ಲ, ಏನಪ್ಪ ಬ್ರೆಡ್ನ ಯೂಸ್ ಮಾಡಿಲ್ಲ, ಗೋಧಿದ ಯೂಸ್ ಮಾಡಿದರೆ ಗೋಧಿ ಅಯ್ಯೋ ಗೋಧಿ ಬ್ರೆಡ್ನ ಯೂಸ್ ಮಾಡಿದ್ದೆ, ತುಂಬಾ ಚೆನ್ನಾಗಿ ಬಂದಿತ್ತು. ಇಲ್ಲಿ ಗೋಬಿ ಮಂಚೂರಿ ಮಾಡೋಣ ಬ್ರೋಕಲಿಲಿ ಅಂತ ಅಂದ್ಬಿಟ್ಟು ಸ್ವಲ್ಪ ಬ್ರೋಕಲಿನ ಚಿ ಚಿಕ್ಕದಾಗಿ ಚಾಪರಲ್ಲಿ ಚಾಪ್ ಮಾಡಿಕೊಂಡೆ. ಮತ್ತು ನಿಮ್ಗೆ ಯಾವ ಥರ ವೆಜಿಟೇಬಲ್ಸ್ ಬೇಕು ಎಲ್ಲ ರೀತಿ ವೆಜಿಟೇಬಲ್ಸ್ನು ಆ್ಯಡ್ ಮಾಡ್ಕೊಬೋದು. ಒಂದು ಸ್ವಲ್ಪ ಕ್ಯಾಬೇಜ್ನು ಕೂಡ ಆ್ಯಡ್ ಮಾಡ್ಕೊಂಡಿದ್ದೆ. ಸ್ವಲ್ಪ ಇಲ್ಲಿ ಒಂದು ಐದಾರು ಟೇಬಲ್ ಸ್ಪೂನ್ ಆಗೋಷ್ಟು ಮೈದಾನ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಗರಂ ಮಸಾಲ ಮತ್ತು ಚಿಲ್ಲಿ ಪೌಡರ್, ಗರಂ ಮಸಾಲ, ಸಾರಿ ಎರಡೆರಡು ಸಲ ಹೇಳಿಬಿಟ್ಟೆ, ಚಿಲ್ಲಿ ಪೌಡರ್, ಗರಂ ಮಸಾಲ, ಧನಿಯಾ ಪೌಡರ್, ಸಾಲ್ಟು ಮತ್ತು ಇನ್ನೊಂದು ಸ್ವಲ್ಪ ನಾನು ಮೈದಾನ ಆ್ಯಡ್ ಮಾಡಿಕೊಂಡೆ. ನೀವು ನೋಡ್ಕೊಬೋದು ಅಲ್ಲಿ ಉಂಡೆ ಕಟ್ಟೋ ಥರ ಆಗಬೇಕು. ಅಷ್ಟಕ್ಕೆ ನೀವು ಮೈದಾನ ಹಾಕ್ಕೊಂಡ್ರೆ ಸರಿ ಹೋಗುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಇಲ್ಲಿ ಕಾದಿರೋ ಎಣ್ಣೆಗೆ ನಾನು ಹಾಕ್ಬಿಟ್ಟು ಚೆನ್ನಾಗಿ ಅದನ್ನ ಬೇಯಿಸ್ಕೊತಾ ಇದ್ದೀನಿ. ಸ್ವಲ್ಪ ಫ್ರೈಡ್ ರೈಸ್ ಮಾಡೋಣ ಅಂತ ಅಂತಾನು ಪ್ರಿಪೇರ್ ಮಾಡ್ಕೊತಾ ಇದ್ದೆ. ಸರಿ, ಅದಕ್ಕೆ ಸ್ವಲ್ಪ ಬೆಳ್ಳುಳ್ಳಿನೂ ಬಿಡಿಸಿ ಇಟ್ಕೊತಾ ಇದ್ದೆ. ಸರಿ, ಇದು ಪಕ್ಕದಲ್ಲಿ ಇದಾಗ್ತಾಯಿದ್ರೆ ಈ ಕಡೆ ಫ್ರೈಡ್ ರೈಸ್ ಮಾಡ್ಕೊಂಬಿಡೋಣ ಅಂತ ಅಂದ್ಕೊಂಡೆ. ಫಸ್ಟು ಸಾಸಸ್ ಏನೂ ಯೂಸ್ ಮಾಡೋದು ಬೇಡ, ಹಂಗೆ ಮಾಡೋಣ ಅಂತ ಅಂದ್ಕೊಂಡೆ. ಆಮೇಲೆ ಸರಿ ಅವರು ಬೇಡ ಅಂತ ಹೇಳಿದ್ರಲ್ಲ, ಸರಿ ಬಿಡು ಅಂತ ಅಂದ್ಬಿಟ್ಟು ನಾನು ಬೇರೆ ಏನಾದರೂ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಪ್ರಿಪೇರ್ ಮಾಡ್ಕೊಂಡಿದ್ದೆ. ಸಾಸ್ ಏನು ನಾನು ಮಾಡ್ಕೊಂಡಿದ್ದೆ. ಆಮೇಲೆ ಲಾಸ್ಟಲ್ಲಿ ಸಾಸ್ ಹಾಕಲೇಬೇಕಾಯ್ತು, ಇನ್ನೇನು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಸಾಸ್ನ ಹಾಕಿದೆ. ಅವಾಗ ಮತ್ತೆ ಮಾಡ್ಕೊಂಡು ಮಾಡೋ ಅಷ್ಟರಲ್ಲಿ ಲೇಟ್ ಆಗಿಬಿಡುತ್ತೆ ಅಂತಂದರು. ಆಲ್ರೆಡಿ ಲೇಟ್ ಆಗಿಬಿಟ್ಟಿತ್ತು, ನೈನ್ ಓ ಕ್ಲಾಕ್ ಆಗಿತ್ತು. ಇಲ್ಲಿ ಒಂದು ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಬೆಳ್ಳುಳ್ಳಿ ಮತ್ತು ಈರುಳ್ಳಿ, ಕ್ಯಾರೆಟ್ ಮತ್ತು ಬೀನ್ಸ್ ಹಾಕ್ಕೊಂಡಿದ್ದೀನಿ ಮತ್ತು ಕ್ಯಾಬೇಜ್ ಇದಿಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಸ್ವಲ್ಪ ಸಾಲ್ಟ್ ಹಾಕಿ ರೈಸ್ನ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಪೆಪ್ಪರ್ ಪುಡಿ, ಸ್ವಲ್ಪ ಖಾರದ ಪುಡಿ, ಧನಿಯಾ ಪೌಡರ್ ಮತ್ತು ಗರಂ ಮಸಾಲ, ಒಂದು ಸ್ವಲ್ಪ ಬೇಕಂದರೆ ಚಾಟ್ ಮಸಾಲ ಹಾಕ್ಕೊಬೋದು, ಇಲ್ಲ ಅಂತಂದರೆ ಇಲ್ಲ. ಇದಕ್ಕೆ ಸ್ವಲ್ಪ ಸೋಯಾ ಸಾಸು, ಸ್ವಲ್ಪ ಚಿಲ್ಲಿ ಸಾಸು ಮತ್ತು ನಾರ್ಮಲ್ ಕೆಚಪ್, ಟೊಮೆಟೊ ಕೆಚಪ್ ಇದಿಷ್ಟನ್ನು ಹಾಕ್ಕೊಂಡು ಒಂದು ಮಿಕ್ಸ್ ಮಾಡಿದ್ರೆ ಮುಗೀತು. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ನೋಡಿಕೊಂಡು ಹಾಕ್ಕೊಂಡ್ರೆ ಆಯಿತು. ಸೀರಿಯಸ್ ಆಗಿ ತುಂಬಾ ಚೆನ್ನಾಗಿರುತ್ತೆ. ಬಟ್ ಮನೇಲಿ ಸಾಸಸ್ಗಳನ್ನ ಪ್ರಿಪೇರ್ ಮಾಡ್ಕೊಂಡು ಮಾಡಿದ್ರೆ ಇನ್ನೂ ಕೂಡ ಚೆನ್ನಾಗಿರುತ್ತೆ. ಬಟ್ ಏನು ಮಾಡೋಕ್ಕಾಗಲ್ಲ, ಸಮ್ಟೈಮ್ಸ್ ಈ ಥರ ಆಗೇ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ. ನಾನು ಕೂಡ ನಾರ್ಮಲಾಗಿ ಔಟ್ಸೈಡಿಂದ ತಂದಿರುವಂಥ ಒಂದು ಸಾಸಸ್ನೇ ಹಾಕ್ಕೊಂಡೆ.
ಮತ್ತು ಇಲ್ಲಿ ಒಂದು ಸಾಸ್ ಥರ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ರೋಡ್ ಸೈಡಲ್ಲೆಲ್ಲ ಮಾಡ್ತಾರೆ ಆ ಥರ ಒಂದು ಗೋಬಿ ಮಂಚೂರಿ ಇದು. ಸ್ವಲ್ಪ ಒಂದು ಲೋಟ ನೀರಿಗೆ ಸ್ವಲ್ಪ ಚಿಲ್ಲಿ ಪೌಡರ್, ಗರಂ ಮಸಾಲ, ಧನಿಯಾ ಪೌಡರ್, ಚಾಟ್ ಮಸಾಲ, ಉಪ್ಪು ಮತ್ತು ಇದಕ್ಕೆ ಸೋಯಾ ಸಾಸ್ನು ಹಾಕೋಬೋದು, ಬೇಡ ಅಂತಂದರೆ ನಾರ್ಮಲ್ ಟೊಮೆಟೊ ಕೆಚಪ್ ಹಾಕೊಬೋದು. ಇದಿಷ್ಟನ್ನು ಹಾಕಿ ಒಂದು ಲೋಟಕ್ಕೆ ಮಿಕ್ಸ್ ಮಾಡಿ ಎತ್ತಿಟ್ಕೊಂಡೆ. ಇದೇ ಮತ್ತೆ ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಬಿಟ್ಟು ಟೊಮೆಟೊ ಸಾರಿ ಈರುಳ್ಳಿ ಮತ್ತು ಕ್ಯಾಪ್ಸಿಕಮ್ ಹಾಕ್ಬಿಟ್ಟು ಎರಡನ್ನೂ ಚೂರು ಫ್ರೈ ಮಾಡಿಕೊಂಡು ನಾವೇನು ಗೋಬಿ ಮಾಡ್ಕೊಂಡಿದ್ವಲ್ವ ಅದನ್ನು ಆ್ಯಡ್ ಮಾಡಿ ಮತ್ತು ಒಂದು ಪ್ಯೂರಿ ಥರ ಮಾಡ್ಕೊಂಡೆ ಅದನ್ನು ಕೂಡ ಹಾಕಿ ಇದಕ್ಕೆ ಒಂದು ಸ್ವಲ್ಪ ಟೊಮೆಟೊ ಕೆಚಪ್ನ ಹಾಕ್ಕೊತಾ ಇದ್ದೀನಿ. ಹೈ ಫ್ಲೇಮಲ್ಲಿ ಒಂದು ಎರಡು ನಿಮಿಷ ಬೇಯಿಸಿದ್ರೆ ಸಾಕಾಗುತ್ತೆ. ತುಂಬಾ ಚೆನ್ನಾಗಿದ್ದು. ಒಂದು ಸಲ ನೀವು ಇದನ್ನು ಟ್ರೈ ಮಾಡಿ ನೋಡಿ. ಪಾಪು ಹನ್ನೆರಡುವರೆ ಆಗಿದ್ರು ಇನ್ನೂ ಮಲ್ಕೊಂಡೇ ಇರಲಿಲ್ಲ, ಆಡ್ತಾನೆ ಇದ್ದ. ಯಾಕೆ ಅಂತಂದರೆ ಅವನು ಸ್ವಲ್ಪ ಒಂದು ಎಂಟು ಗಂಟೆ ಒಂಬತ್ತು ಗಂಟೆ ಅಷ್ಟರಲ್ಲಿ ನಿದ್ದೆ ಮಾಡಿಬಿಟ್ಟಿದ್ದ. ಆದ್ದರಿಂದ ಅವನು ಸ್ವಲ್ಪ ಲೇಟಾಗಿ ಮಲ್ಕೊತಾ ಇದ್ದ. ಅವನ ಜೊತೆ ಇನ್ನು ಅವ್ನು ಮಲ್ಕೊಂಡ್ಮೇಲೆ ನಾನು ಮಲ್ಕೊಬೇಕಾಗತ್ತೆ. ಸರಿ, ಅವನ ಜೊತೆ ನಾನು ಕೂಡ ನಿದ್ದೆ ಬರೋ ತನಕ ಅವನ್ನ ಆಟ ಆಡಿಸ್ಕೊಂಡು ಹಂಗೆ ನಿದ್ದೆ ಮಾಡಿಸ್ತಾ ಇದ್ದೆ. ಇವಾಗಂತೂ ಫುಲ್ ರೊಟೀನ್ ಚೇಂಜ್ ಆಗಿಬಿಟ್ಟಿದೆ ಅಂತಲೇ ಹೇಳ್ಬೋದು. ಒಂದೊಂದು ದಿವಸ ಒಂದೊಂದು ಥರ ರೊಟೀನ್ ಇರುತ್ತೆ, ಅದು ಹೋಗ್ತಾ ಹೋಗ್ತಾ ಅಡ್ಜಸ್ಟ್ ಆಗ್ತಾ ಹೋಗುತ್ತೆ. ಬಟ್ ಇಷ್ಟು ದಿವಸ ವ್ಲಾಗ್ ಅಪ್ಲೋಡ್ ಮಾಡಿಲ್ಲದೆ ಇರೋದಕ್ಕೆ ಸಾರಿ, ಬೇಜಾರು ಮಾಡ್ಕೊಬೇಡಿ. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರ ನೋಡ್ತಾ ಇರೋದು, ದಯವಿಟ್ಟು ಹೋಗ್ಬಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಸಪೋರ್ಟ್ ಮಾಡಿ.